ನಮಸ್ಕಾರ. ಸುಸ್ಥಿರ ಕೃಷಿ ಮಾಡಬೇಕು, ಆದರೆ ಇಳುವರಿ ಜಾಸ್ತಿ ಬರಬೇಕು, ರಾಸಾಯನಿಕ ಬಳಸದೆ ರೋಗಗಳನ್ನ ಕಂಟ್ರೋಲ್ ಮಾಡೋದು ಹೇಗೆ? ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಅಂದಹಾಗೆ ಅದರ ಉತ್ತರ ಬೇರೆ ಎಲ್ಲೂ ಇಲ್ಲ, ನಮ್ಮದೇ ಹೊಲದ ಮಣ್ಣಲ್ಲೇ ಇದೆ. ಆ ರಹಸ್ಯದ ಹೆಸರು ಸೂಡೋಮೋನಾಸ್ ಫ್ಲೋರಸೆನ್ಸ್. ಇದು ನಮ್ಮ ಬೆಳೆಗಳ ಬೇರುಗಳಿಗೆ ಒಂದ್ ರೀತಿ ಬಾಡಿಗಾರ್ಡ್ ಇದ್ದಾಗೆ. ಈ ಜೈವಿಕ ಶಕ್ತಿ ನಮ್ಮ ಬೆಳೆಗಳನ್ನ ಹೇಗೆ ಕಾಪಾಡುತ್ತೆ, ಇಳುವರಿಯನ್ನ ಹೇಗೆ ಹೆಚ್ಚಿಸುತ್ತೆ ಅನ್ನೋದನ್ನ ಇವತ್ತು ಪೂರ್ತಿಯಾಗಿ ತಿಳಿದುಕೊಳ್ಳೋಣ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಈ ತರಬೇತಿಯಲ್ಲಿ ಏನೆಲ್ಲ ಕಲಿಯಲಿದ್ದೇವೆ ಅಂತ ನೋಡೋಣ. ಮೊದಲಿಗೆ ಈ ಕಾಣದ ಕೃಷಿಮಿತ್ರ ಅಂದ್ರೆ ಏನು ಅಂತ ತಿಳ್ಕೊತೀವಿ. ನಂತರ ಅದರ 5 ಅಂಶಗಳ ರಕ್ಷಣಾ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಮುಂದೆ ಯಾವ ರೋಗಗಳಿಗೆ ಯಾವ ಬೆಳೆಗೆ ಇದನ್ನ ಬಳಸಬಹುದು, ಹಾಗೆ ಇದರ ಫಲಿತಾಂಶಗಳು ಹೇಗಿವೆ, ಮತ್ತು ಕೊನೆಯದಾಗಿ ಇದರ ಬಳಕೆಯಲ್ಲಿ ಪರಿಣಿತರಾಗೋದು ಹೇಗೆ ಅಂತ ಹಂತ ಹಂತವಾಗಿ ಚರ್ಚಿಸೋಣ.
ಹಾಗಾದ್ರೆ ನಮ್ಮ ಮೊದಲ ಭಾಗ ಶುರು ಮಾಡೋಣ. ಯಾರು ಈ ಕಾಣದ ಕೃಷಿ ಮಿತ್ರ? ನೋಡಿ, ಇದು ಸುಮ್ಮನೆ ಒಂದು ಬ್ಯಾಕ್ಟೀರಿಯಾ ಅಷ್ಟೇ ಅಲ್ಲ, ಇದು ಇವತ್ತಿನ ಆಧುನಿಕ ಸುಸ್ಥಿರ ಕೃಷಿಯಲ್ಲಿ ನಮ್ಮ ಅತಿ ದೊಡ್ಡ ಆಸ್ತಿ ಅಂತಾನೆ ಹೇಳ್ಬೋದು.
ವೈಜ್ಞಾನಿಕವಾಗಿ ಹೇಳೋದಾದ್ರೆ ಇದನ್ನ ಪ್ಲಾಂಟ್ ಗ್ರೋತ್ ಪ್ರಮೋಟಿಂಗ್ ರೈಸೋಬ್ಯಾಕ್ಟೀರಿಯಾ ಅಂದ್ರೆ PGPR ಅಂತ ಕರೀತಾರೆ. ಹೆಸರು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಇದರ ಕೆಲ್ಸ ತುಂಬಾ ಸರಳ. ಇವು ಮಣ್ಣಲ್ಲಿ ನೈಸರ್ಗಿಕವಾಗಿ ಇರುವಂಥ ಬ್ಯಾಕ್ಟೀರಿಯಾಗಳು. ಇವುಗಳ ಸ್ಪೆಷಾಲಿಟಿ ಏನು ಅಂದ್ರೆ, ಇವು ಗಿಡದ ಬೇರುಗಳ ಸುತ್ತಮುತ್ತ ಅಂದ್ರೆ ರೈಸೋಸ್ಪಿಯರ್ ಅನ್ನೋ ಜಾಗದಲ್ಲಿ ಬಂದು ಸೇರ್ಕೊಳ್ತವೆ. ಅಲ್ಲಿ ಸೇರ್ಕೊಂಡು ಗಿಡದ ಬೆಳವಣಿಗೆ ಮತ್ತು ಆರೋಗ್ಯವನ್ನ ಪ್ರಮೋಟ್ ಮಾಡ್ತವೆ. ಈ PGPR ಅನ್ನೋ ದೊಡ್ಡ ಗುಂಪಿನಲ್ಲಿ ಸೂಡೋಮೊನಾಸ್ ಒಬ್ಬ ಸ್ಟಾರ್ ಪರ್ಫಾರ್ಮರ್ ಅಂತಾನೆ ಹೇಳ್ಬೋದು.
ಸರಿ, ಇದರ ಕೆಲವು ಮುಖ್ಯ ಗುಣಗಳನ್ನು ನೋಡೋಣ. ಇದು ಒಂದು ಗ್ರಾಮ್ ನೆಗೆಟಿವ್ ಬ್ಯಾಕ್ಟೀರಿಯಾ. ಇದು ಮಣ್ಣಲ್ಲಿ, ನೀರಲ್ಲಿ ಎಲ್ಲ ಕಡೆನೂ ಇರುತ್ತೆ. ಇದರ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದು ಬೇರಿನ ಸುತ್ತ ತನ್ನ ಸಾಮ್ರಾಜ್ಯವನ್ನೇ ಸ್ಥಾಪಿಸಿಕೊಳ್ಳುತ್ತೆ. ಆದರೆ ಅಸಲಿ ಮ್ಯಾಜಿಕ್ ಇರುವುದು ಇದು ಉತ್ಪಾದಿಸುವ ಕೆಲವು ವಸ್ತುಗಳಲ್ಲಿ. ಉದಾಹರಣೆಗೆ, ಇದು ಆಂಟಿಬಯೋಟಿಕ್ಸ್ಗಳನ್ನು ಉತ್ಪಾದಿಸುತ್ತೆ. ಇದು ರೋಗ ತರುವ ಸೂಕ್ಷ್ಮಜೀವಿಗಳನ್ನು ನೇರವಾಗಿ ಕೊಲ್ಲುತ್ತೆ. ಸಿಡರೋಫೋರ್ಸ್ ಅನ್ನೋ ಒಂದು ವಸ್ತು ಬಿಡುಗಡೆ ಮಾಡುತ್ತೆ. ಇದು ರೋಗಾಣುಗಳಿಗೆ ಬೇಕಾದ ಕಬ್ಬಿಣಾಂಶವನ್ನ ತಾನೇ ಎತ್ಕೊಂಡು ಅವುಗಳಿಗೆ ಆಹಾರ ಸಿಗದ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲ, ಗಿಡದ ಬೆಳವಣಿಗೆಗೆ ಬೇಕಾದ ಹಾರ್ಮೋನ್ಗಳನ್ನ ಕೊಡುತ್ತೆ ಮತ್ತೆ ಲೈಟಿಕ್ ಎನ್ಸೈಮ್ಸ್ ಅನ್ನೋ ಕಿಣ್ವಗಳ ಮೂಲಕ ರೋಗಾಣುಗಳ ಕೋಶಗಳನ್ನೇ ಕರಗಿಸ್ಬಿಡುತ್ತೆ.
ಹಾಗಾದ್ರೆ ಈ ಸೂಡೋಮೊನಾಸ್ ಇಷ್ಟೊಂದು ಎಫೆಕ್ಟಿವ್ ಆಗಿ ಬೆಳೆಗಳನ್ನ ಹೇಗೆ ಕಾಪಾಡುತ್ತೆ? ಇದು ಒಂದೇ ತಂತ್ರದಿಂದ ಕೆಲಸ ಮಾಡೋದಿಲ್ಲ. ಬದಲಿಗೆ ಇದು 5 ಬೇರೆ ಬೇರೆ ವಿಧಾನಗಳನ್ನ ಒಟ್ಟಿಗೆ ಬಳಸಿ ಸಸ್ಯಕ್ಕೆ ಒಂದು ಕಂಪ್ಲೀಟ್ ಸೆಕ್ಯೂರಿಟಿ ಸಿಸ್ಟಮ್ ಕೊಡುತ್ತೆ. ಇದನ್ನ ಒಂದ್ ರೀತಿ ಪಂಚಮುಖಿ ರಕ್ಷಣಾ ತಂತ್ರ ಅಂತ ಕರಿಬೋದು.
ಆ 5 ತಂತ್ರಗಳು ಯಾವುವು ಅಂದ್ರೆ, ಮೊದಲನೇದು ಪೈಪೋಟಿ, ಅಂದ್ರೆ ಕೆಟ್ಟ ಸೂಕ್ಷ್ಮಜೀವಿಗಳಿಗೆ ಜಾಗ ಮತ್ತು ಊಟ ಸಿಗದ ಹಾಗೆ ತಾನೇ ಫಸ್ಟ್ ಜಾಗ ಹಿಡಿದುಕೊಳ್ಳುತ್ತೆ. ಎರಡನೇದು ಸಿಡೆರೋಫೋರ್ ಉತ್ಪಾದನೆ. ಇದರ ಬಗ್ಗೆ ಆಗ್ಲೇ ಹೇಳಿದಾಗೆ ಕಬ್ಬಿಣಾಂಶವನ್ನ ಕಸಿದುಕೊಂಡು ಶತ್ರುಗಳನ್ನ ಉಪವಾಸ ಕೆಡುತ್ತೆ. ಮೂರನೇದು ಆಂಟಿಫಂಗಲ್ ಮೆಟಾಬೊಲೈಟ್ಸ್, ಅಂದ್ರೆ ರೋಗ ತರುವ ಶಿಲೀಂಧ್ರಗಳನ್ನ ನೇರವಾಗಿ ಕೊಲ್ಲುವಂತಹ ರಾಸಾಯನಿಕಗಳನ್ನ ಬಿಡುಗಡೆ ಮಾಡುತ್ತೆ. ನಾಲ್ಕನೇದು ಇಂಡ್ಯೂಸ್ಡ್ ಸಿಸ್ಟಮಿಕ್ ರೆಸಿಸ್ಟೆನ್ಸ್ ಅಥವಾ ISR. ಇದು ಸಸ್ಯದ ಒಳಗಿನ ಇಮ್ಯುನಿಟಿ ಪವರನ್ನ ಜಾಗೃತಗೊಳಿಸುತ್ತೆ. ಇನ್ನು ಐದನೇದು ಕಿಣ್ವಗಳ ಸ್ರವಿಸುವಿಕೆ. ರೋಗಾಣುಗಳ ದೇಹವನ್ನೇ ಕರಗಿಸ್ಬಿಡೋ ಎಂಜೈಮ್ಗಳನ್ನ ರಿಲೀಸ್ ಮಾಡುತ್ತೆ.
ಇದರಲ್ಲಿ ಮೊದಲನೇ ಪಾಯಿಂಟ್ ಪೈಪೋಟಿ ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈಗ ನೋಡಿ, ಒಂದು ರೋಗಕಾರಕ ಶಿಲೀಂಧ್ರ ಬಂದು ಬೇರಿಗೆ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡುತ್ತೆ ಅನ್ಕೊಳ್ಳಿ. ಆದರೆ ಅಲ್ಲಾಗಲೇ ನಮ್ಮ ಸೂಡೋಮೋನಾಸ್ ಸೈನ್ಯ ಜಾಗವನ್ನ ಆಕ್ರಮಿಸ್ಕೊಂಡಿರುತ್ತೆ. ಸೊ ಹೊಸದಾಗಿ ಬಂದ ರೋಗಾಣುಗಳಿಗೆ ಅಲ್ಲಿ ನಿಲ್ಲೋಕೆ ಜಾಗನೂ ಇರಲ್ಲ, ತಿನ್ನೋಕೆ ಊಟನೂ ಇರಲ್ಲ. ಹೀಗೆ ಸೋಂಕು ಬರದ ಹಾಗೆ ಮೊದಲೇ ತಡೆದುಬಿಡುತ್ತೆ. ಇದು ಬೇರುಗಳಿಗೆ ಒಂದ್ ರೀತಿ ಜೈವಿಕ ಬೇಲಿ ಕಟ್ಟಿದಾಗೆ ಅಲ್ವಾ?
ಸರಿ, ಇದರ ಹಿಂದಿರೋ ಸೈನ್ಸ್ ಅರ್ಥ ಆಯಿತು. ಈಗ ಪ್ರಾಕ್ಟಿಕಲ್ ವಿಚಾರಕ್ಕೆ ಬರೋಣ. ಇದನ್ನ ನಮ್ಮ ಹೊಲದಲ್ಲಿ ಹೇಗೆ ಉಪಯೋಗಿಸಬಹುದು? ಸುಡೋಮೊನಾಸ್ ಯಾವೆಲ್ಲ ರೋಗಗಳನ್ನ ಕಂಟ್ರೋಲ್ ಮಾಡುತ್ತೆ? ಮತ್ತೆ ಇದನ್ನ ಬಳಸುವ ಸರಿಯಾದ ಕ್ರಮ ಯಾವುದು? ನೋಡೋಣ ಬನ್ನಿ. ನೋಡಿ, ಸೂಡೋಮೊನಾಸ್ ಮುಖ್ಯವಾಗಿ ಮಣ್ಣಿನಿಂದ ಬರುವ ಶಿಲೀಂಧ್ರ ರೋಗಗಳಿಗೆ ರಾಮಬಾಣ. ಇದರಲ್ಲಿ ಮುಖ್ಯವಾಗಿ ಬೇರುಕೊಳೆ ರೋಗ ಅಂದ್ರೆ ರೂಟ್ ರಾಟ್, ಫ್ಯೂಸಾರಿಯಂ ವಿಲ್ಟ್, ಸಸಿ ಸಾಯೋದು ಅಥವಾ ಡ್ಯಾಂಪಿಂಗ್ ಆಫ್, ಕಾಂಡದ ಬುಡ ಕೊಳೆಯೋದು ಅಂದ್ರೆ ಕಾಲರ್ ರಾಟ್, ಇವೆಲ್ಲವನ್ನೂ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಎಲೆ ಚುಕ್ಕೆ ರೋಗವನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಹತೋಟಿಗೆ ತರುತ್ತೆ. ಇನ್ನು ಯಾವೆಲ್ಲ ಬೆಳೆಗಳಿಗೆ ಇದು ಪ್ರಯೋಜನಕಾರಿ ಅಂತ ನೋಡಿದ್ರೆ, ಇದರ ಬಳಕೆ ಒಂದೇ ಬೆಳೆಗೆ ಸೀಮಿತವಾಗಿಲ್ಲ. ಅಡಿಕೆ, ಕೋಕೋ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಭತ್ತ, ತರಕಾರಿಗಳು, ಕಬ್ಬು, ಗೋಧಿ, ಮೆಕ್ಕೆಜೋಳ, ಹೀಗೆ ಹಲವಾರು ಪ್ರಮುಖ ವಾಣಿಜ್ಯ ಬೆಳೆಗಳಿಗೆ ಸುಡೋಮೋನಾಸ್ ಬಳಸೋದ್ರಿಂದ ತುಂಬಾನೇ ಒಳ್ಳೆ ಫಲಿತಾಂಶ ಬಂದಿದೆ.
ಈಗ ಅತಿ ಮುಖ್ಯವಾದ ಭಾಗ, ಇದನ್ನ ಬಳಸೋದು ಹೇಗೆ? ಮೊದಲನೇ ವಿಧಾನ ಮಣ್ಣಿಗೆ ಹಾಕೋದು. 1 ಎಕರೆಗೆ 2.5ರಿಂದ 5 ಕೆಜಿ ಸುಡೋಮೋನಾಸ್ ಪೌಡರ್ ತಗೊಳ್ಳಿ. ಅದನ್ನ ಸುಮಾರು 50 ಕೆಜಿ ಚೆನ್ನಾಗಿ ಕಳಿತು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ. ಈ ಮಿಶ್ರಣವನ್ನ ಗಿಡದ ಬೇರಿನ ಹತ್ತಿರ ಬರುವ ಹಾಗೆ ಮಣ್ಣಿಗೆ ಹಾಕಿ. ಇಲ್ಲಿ ಒಂದು ಮಾತು ನೆನ್ಪಿಡಿ, ರೋಗ ಬಂದ ಮೇಲೆ ಹಾಕೋದಕ್ಕಿಂತ ರೋಗ ಬರೋಕು ಮುಂಚೆ ಒಂದು ಮುನ್ನೆಚ್ಚರಿಕಾ ಕ್ರಮವಾಗಿ ಹಾಕಿದ್ರೆ ರಿಸಲ್ಟ್ ಅದ್ಭುತವಾಗಿರುತ್ತೆ.
ಎರಡನೇ ವಿಧಾನ ಬೀಜ ಮತ್ತು ಸಸಿಗಳ ಉಪಚಾರ. ಬೀಜೋಪಚಾರ ಮಾಡೋದಾದ್ರೆ 1 ಕೆಜಿ ಬೀಜಕ್ಕೆ 10 ಗ್ರಾಂ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಅರ್ಧ ಗಂಟೆ ನೆರಳಲ್ಲಿ ಒಣಗಿಸಿ ಬಿತ್ತನೆ ಮಾಡಿ. ಒಂದು ವೇಳೆ ಸಸಿ ನಾಟಿ ಮಾಡ್ತಿದ್ರೆ 1 ಲೀಟರ್ ನೀರಿಗೆ 10 ಗ್ರಾಂ ಪೌಡರ್ ಹಾಕಿ ಒಂದು ದ್ರಾವಣ ತಯಾರಿಸ್ಕೊಳ್ಳಿ. ನಾಟಿ ಮಾಡೋಕ್ಕೂ ಮುಂಚೆ ಸಸಿಗಳ ಬೇರುಗಳನ್ನು ಆ ದ್ರಾವಣದಲ್ಲಿ ಒಂದು 20ರಿಂದ 30 ನಿಮಿಷ ಅದ್ದಿಟ್ಟು ಆಮೇಲೆ ನಾಟಿ ಮಾಡಿ. ಇದರಿಂದ ಗಿಡಗಳಿಗೆ ಶುರುವಿನಿಂದಲೇ ಒಂದು ರೀತಿ ವ್ಯಾಕ್ಸಿನ್ ಕೊಟ್ಟ ಹಾಗಾಗುತ್ತೆ. ಇನ್ನು ಆಧುನಿಕ ಪದ್ಧತಿಗಳಾದ ಡ್ರಿಪ್ ಇರಿಗೇಷನ್ ಇದ್ರೆ ಅದರ ಮೂಲಕನೂ ಕೊಡ್ಬೋದು. ವೆಂಚುರಿ ಮೂಲಕ 1 ಎಕರೆಗೆ 1ರಿಂದ 2 ಕೆಜಿಯಷ್ಟು ಕೊಟ್ರೆ ಸಾಕು.
ಆದರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ಕ್ಲೋರಿನ್ ಹಾಕಿದ ನೀರನ್ನ ಬಳಸಬೇಡಿ. ಯಾಕಂದ್ರೆ ಕ್ಲೋರಿನ್ ಈ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ಸಾಯಿಸ್ಬಿಡುತ್ತೆ. ಸಾವಯವ ಕೃಷಿ ಮಾಡೋರು ಇದನ್ನ ಟ್ರೈಕೋಡರ್ಮಾ ಅತಂತ ಇತರ ಜೈವಿಕ ಮಿತ್ರರ ಜೊತೆ ಸೇರಿಸಿ ಬಳಸ್ಬೋದು. ಆದರೆ ಕೆಮಿಕಲ್ ಫಂಗಿಸೈಡ್ ಹೊಡೆಯೋದಾದ್ರೆ ಅದನ್ನ ಹೊಡೆಯೋಕ್ಕೂ ಒಂದು ವಾರ ಮುಂಚೆ ಮತ್ತು ಹೊಡೆದ ಒಂದು ವಾರದ ನಂತರ ಇದನ್ನ ಬಳಸಬಾರ್ದು. ಸರಿ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದರೆ ನಿಜವಾಗ್ಲೂ ಹೊಲದಲ್ಲೇ ಇದರ ರಿಸಲ್ಟ್ಸ್ ಹೇಗಿರುತ್ತೆ? ಇದಕ್ಕೆ ಸಾಕ್ಷಿ ಏನಿದೆ? ಈಗ ಫೀಲ್ಡ್ ಲೆವೆಲ್ನಲ್ಲಿ ಸಿಕ್ಕಿರುವ ಡೇಟಾ ಮತ್ತು ರಿಸಲ್ಟ್ಸ್ ಬಗ್ಗೆ ನೋಡೋಣ.
ಸಾಮಾನ್ಯವಾಗಿ ಸೂಡೋಮೋನಾಸ್ ಬಳಸಿದ ಕಡೆ ಸರಾಸರಿ 10ರಿಂದ 20% ಇಳುವರಿ ಹೆಚ್ಚಾಗಿರೋದು ವರದಿಯಾಗಿದೆ. ಇದು ಒಂದು ಒಳ್ಳೆ ಸುಧಾರಣೆ ಅಲ್ವಾ?
ಇನ್ನು ಕೆಲವು ಬೆಳೆಗಳಲ್ಲಿ ಬಂದಿರೋ ಫಲಿತಾಂಶಗಳು ಇನ್ನೂ ಅದ್ಭುತವಾಗಿವೆ. ಇಲ್ಲಿ ನೋಡಿ, ಭತ್ತದಲ್ಲೇ ಸುಮಾರು 13% ಇಳುವರಿ ಜಾಸ್ತಿಯಾಗಿದೆ. ಗ್ರೀನ್ ಹೌಸ್ ದ್ರಾಕ್ಷಿಯಲ್ಲಿ 35% ಹೆಚ್ಚಳ ಕಂಡಿದೆ. ಕಬ್ಬಿನಲ್ಲಂತೂ ನಂಬೋ ಕಷ್ಟ, 150%ವರೆಗೂ ಇಳುವರಿ ಜಾಸ್ತಿಯಾಗಿದೆ. ಅಂದ್ರೆ 2.5 ಪಟ್ಟು ಹೆಚ್ಚು. ಇದರಿಂದ ಆಗೋ ಆರ್ಥಿಕ ಲಾಭವನ್ನ ನೀವೇ ಊಹಿಸ್ಬೋದು.
ಈ ಟೇಬಲ್ ನೋಡಿ, ವ್ಯತ್ಯಾಸ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸೂಡೋಮೋನಾಸ್ ಬಳಸದೇ ಇದ್ದಾಗ ಹೇಗಿತ್ತು, ಬಳಸಿದ ಮೇಲೆ ಹೇಗಾಯ್ತು ಅಂತ. ಬೇರಿನ ಉದ್ದ ಜಾಸ್ತಿಯಾಗಿದೆ. ರೋಗದ ಪ್ರಮಾಣ 40% ಇದ್ದಿದ್ದು 15-20%ಗೆ ಇಳಿದಿದೆ. ಇಳುವರಿ ಹೆಚ್ಚಾಗಿದೆ. ಮುಖ್ಯವಾಗಿ ಮಣ್ಣಲ್ಲಿರೋ ಸೂಕ್ಷ್ಮಜೀವಿಗಳ ಚಟುವಟಿಕೆ ಹೆಚ್ಚಾಗಿದೆ. ಅಂದ್ರೆ ಇದು ಬರೀ ರೋಗ ನಿಯಂತ್ರಣ ಮಾಡೋದಲ್ಲ, ಮಣ್ಣಿನ ಆರೋಗ್ಯವನ್ನೇ ಸುಧಾರಿಸುತ್ತೆ.
ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಇದರ ಬಳಕೆಯಲ್ಲಿ ಪರಿಣಿತರಾಗೋದು ಹೇಗೆ, ಅಂದ್ರೆ ಒಳ್ಳೆ ರಿಸಲ್ಟ್ಸ್ ಪಡೆಯೋಕೆ ಏನ್ ಮಾಡಬೇಕು, ಮತ್ತೆ ಸಾಮಾನ್ಯವಾಗಿ ಮಾಡುವ ತಪ್ಪುಗಳು ಯಾವುವು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ರೈತರು ಸಾಮಾನ್ಯವಾಗಿ ಮಾಡುವ ಕೆಲವು ತಪ್ಪುಗಳನ್ನು ನೋಡೋಣ. ದಯವಿಟ್ಟು ಇವನ್ನು ಮಾಡಬೇಡಿ. ಮೊದಲನೇದು, ಇದನ್ನ ಕೆಮಿಕಲ್ ಫಂಗಿಸೈಡ್ ಜೊತೆ ಮಿಕ್ಸ್ ಮಾಡೋದು. ಎರಡನೇದು, ಒಣಗಿದ ಬಿರುಕು ಬಿಟ್ಟ ಮಣ್ಣಿಗೆ ಹಾಕೋದು. ಮೂರನೇದು, ಎಕ್ಸ್ಪೈರಿ ಡೇಟ್ ಮುಗಿದಿರೋ ಪ್ರಾಡಕ್ಟ್ ಬಳಸೋದು. ನಾಲ್ಕನೇದು, ಇದನ್ನ ತಂದು ಬಿಸಿಲಲ್ಲಿಡೋದು.
ಈ ತಪ್ಪುಗಳಿಂದ ಯಾಕೆ ರಿಸಲ್ಟ್ಸ್ ಬರಲ್ಲ? ಸಿಂಪಲ್. ಕೆಮಿಕಲ್ ಫಂಗಿಸೈಡ್ಗಳು ಈ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ಸಾಯಿಸ್ಬಿಡ್ತವೆ. ಒಣಮಣ್ಣಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯೋಕೆ ಬೇರಿನ ಹತ್ರ ಸೇರ್ಕೊಳ್ಳೋಕೆ ಆಗಲ್ಲ. ಬಿಸಿಲು ಅಥವಾ ಹಳೆಯ ಪ್ರಾಡಕ್ಟ್ನಲ್ಲಿರೋ ಸೂಕ್ಷ್ಮಜೀವಿಗಳು ಆಗಲೇ ಸತ್ತೋಗಿರ್ತವೆ. ಒಂದು ಮಾತು ಯಾವಾಗ್ಲೂ ನೆನ್ಪಿಡಿ, ಸೂಡೋಮೋನಾಸ್ ಅಂದ್ರೆ ಅದು ಜೀವ ಇರುವ ಒಂದು ವಸ್ತು. ಅದನ್ನ ಜೋಪಾನವಾಗಿ ನೋಡ್ಕೊಳ್ಬೇಕು.
ಹಾಗಾದ್ರೆ ಸೂಪರ್ ರಿಸಲ್ಟ್ಸ್ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು? ಮೊದಲು ಮಣ್ಣಲ್ಲಿ ತೇವಾಂಶ ಇರಬೇಕು, ಮತ್ತೆ ಸಾವಯವ ಅಂಶ ಹೆಚ್ಚಿರಬೇಕು. ಮಣ್ಣಿನ pH 6ರಿಂದ 7ರ ಮಧ್ಯೆ ಇದ್ರೆ ತುಂಬಾ ಒಳ್ಳೆಯದು. ಮಣ್ಣಲ್ಲಿ ಸಾವಯವ ಇಂಗಾಲವನ್ನ ಹೆಚ್ಚಿಸುವಂಥ ಪದ್ಧತಿಗಳ ಜೊತೆ ಇದನ್ನ ಬಳಸಿದ್ರೆ ರಿಸಲ್ಟ್ಸ್ ಡಬಲ್ ಆಗುತ್ತೆ. ಹಾಗೆ ಇದನ್ನ ಸಮಗ್ರ ರೋಗ ನಿರ್ವಹಣೆ ಅಂದ್ರೆ IDMನ ಒಂದು ಭಾಗವಾಗಿ ನೋಡಬೇಕು. ಇದೊಂದೇ ಮಾಜಿಕ್ ಅಂತ ಅಂದ್ಕೊಳ್ಬಾರ್ದು.
ಹಾಗಾಗಿ ನಮ್ಮ ಕೊನೆಯ ಮತ್ತು ಅತಿ ಮುಖ್ಯವಾದ ಶಿಫಾರಸು ಏನಂದ್ರೆ, ದೀರ್ಘಕಾಲದವರೆಗೆ ನಮ್ಮ ಮಣ್ಣು ಆರೋಗ್ಯವಾಗಿರ್ಬೇಕಂದ್ರೆ ಸುಡೋಮೋನಾಸ್ನಂತಹ ಜೈವಿಕ ವಸ್ತುಗಳನ್ನ ಒಳ್ಳೆ ಸಾವಯವ ಪದ್ಧತಿಗಳು, ಬೆಳೆ ಪರಿವರ್ತನೆ ಮತ್ತೆ ಸರಿಯಾದ ನೀರಾವರಿ ನಿರ್ವಹಣೆ ಜೊತೆ ಸೇರಿಸಿ ಬಳಸಬೇಕು. ಇದು ಕೇವಲ ಒಂದು ತಾತ್ಕಾಲಿಕ ಪರಿಹಾರ ಅಲ್ಲ, ಇದು ಒಂದು ಸುಸ್ಥಿರ ಕೃಷಿ ಪದ್ಧತಿಯ ಅಡಿಪಾಯ.
ಕೊನೆಯದಾಗಿ ಇವತ್ತಿನ ಈ ಇಡೀ ಚರ್ಚೆಯ ಸಾರಾಂಶವನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ, ಆರೋಗ್ಯಕರ ಬೇರು ವಲಯವೇ ಶಕ್ತಿಶಾಲಿ ಬೆಳೆಯ ಅಡಿಪಾಯ. ಈ ಒಂದು ಸರಳ ತತ್ವವನ್ನು ನಾವು ಅರ್ಥ ಮಾಡಿಕೊಂಡು ಅಳವಡಿಸಿಕೊಂಡ್ರೆ ನಮ್ಮ ಕೃಷಿ ಖಂಡಿತವಾಗಿಯೂ ಹೆಚ್ಚು ಲಾಭದಾಯಕ ಮತ್ತು ಪರಿಸರ ಸ್ನೇಹಿಯಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ.